ಬಂಧುಗಳೇ ನಮಸ್ಕಾರ. ನಾನು ಬೈರತಿ ಆರೋಗ್ಯ ಸ್ವಾಮಿ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ಮುಖ್ಯ ಉದ್ದೇಶ ಈ ಲೈವ್ ನೇರ ಪ್ರಸಾರ ಮಾಡೋದಕ್ಕೆ ಕಾರಣವೇನಂತ ಹೇಳಿದ್ರೆ, ಇಲ್ಲೊಂದು ಸಭೆಗೆ ಬಂದಿದ್ದೆ. ಸಭೆ ಕಾರಣಾಂತರಗಳಿಂದ ಮುಂದೂಡಿದ್ದಾರೆ. ಇಲ್ಲಿ ಹೂಡಿಗೆ ಬಂದಿದ್ದೇನೆ. ಈ ಹೂಡಿ ಮಹದೇವಪುರ ಕ್ಷೇತ್ರದ, ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿದ್ದೀನಿ. ಇಲ್ಲೊಂದು ಬೋರ್ಡ್ ತೋರಿಸ್ತೀನಿ ನೋಡಿ ನಿಮಗೆ. ಇವತ್ತು ನಿಮ್ಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲಿಗೆ ನಿಮ್ಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ರಾಜ್ಯದಲ್ಲಿ ಮತಗಳಿಗೋಸ್ಕರ ಈ ಬಿಜೆಪಿಯವರು ಏನ್ ಮಾಡ್ತಾರೆ ತೋರಿಸ್ತೀನಿ ನೋಡಿ. 20ನೇ ವರ್ಷದ ಏನದು ಚರ್ ಅಂತೆ, ಚರ್ ಏನೋ ಚಟ್ ಪೂಜಾ ಅಂತೆ ಆಚರಣೆ ಅಂತ ಹಾಕಿದ್ದಾರೆ ನೋಡಿ. ಎಲ್ಲ ಹಿಂದಿಲೇ ಇದೆ. ಅಲ್ಲಿ ಇಂಗ್ಲೀಷು, ಆಮೇಲೆ ಎರಡನೇ ಭಾಷೆ ಬಂದು ಕನ್ನಡ, ಆಮೇಲೆ ಹಿಂದಿ. ಹಿಂದಿ ಯಾಕೆ ಬಂತು ಇಲ್ಲಿಗೆ ಈ ಬೋರ್ಡಲ್ಲಿ? ಇಲ್ಲಿ ನೋಡಿ, ಈ ಬೋರ್ಡಿಗೆ ಹಿಂದಿ ಮತ್ತು ಹಿಂದಿ ಯಾಕೆ ಬಂತು ಅಂದರೆ, ಇಲ್ಲಿ ಈ ಮಹಾನ್ ಭಾವರುಗಳು ಯಾರು ಇದ್ದಾರೋ ಈ ಫೋಟೋಗಳಲ್ಲಿ, ಇದೆಲ್ಲ ಬಿಜೆಪಿಯವರೇ. ಬಿಜೆಪಿ ಅರವಿಂದ್ ಲಿಂಬಾವಳಿ ಶಾಸಕಿ, ಆ ಕಡೆ ಮಹಾನ್ ಭಾವ ಒಂದು ಏನು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಣಿಸ್ಕೊಂಡುವ ಸಂಸದ, ಈಗ ಇನ್ನು ಹಲವಾರು ನಾಯಕರಲ್ಲಿದ್ದಾರೆ. ಇಲ್ಲಿ ನೋಡಿ, ಇವರೆಲ್ಲ ಬಿಜೆಪಿಯವರೇ. ಈ ಬಿಜೆಪಿಯವರು ಕನ್ನಡ ಭಾಷೆಯನ್ನು ಎಲ್ಲಿಗೆ ತಗೊಂಡೋಗಿದ್ದಾರೆ ಅಂತ ನೋಡ್ಕೊಳ್ಳಿ. ಓಟ್ಗೋಸ್ಕರ ಈ ಮಾಡುವಂತಹ ಕೆಲಸಗಳಿವು ಕೇವಲ ಓಟ್ಗೋಸ್ಕರ, ಬೇರೆ ಏನಕ್ಕೂ ಅಲ್ಲ. ಅದು ಇಲ್ಲಿರುವಂಥವ್ರಿಗೆ ಅವನು ಯಾವ ಇಲ್ಲಿ ಕನ್ನಡ ರಾಜ್ಯಕ್ಕೆ ಬಂದಾಗ ಯಾಕೆ ಅವ್ರ ಭಾಷೆಯನ್ನ ಇಲ್ಲಿ ಇವ್ರು ಉಪಯೋಗಿಸ್ತಾರೆ? ಯಾವ ಕಾರಣದಿಂದ ಉಪಯೋಗಿಸ್ತಾರೆ? ಪೂಜೆಗಳು ಮಾಡಬೇಕು, ಹೌದು, ಆದ್ರೆ ಭಾಷೆ ಯಾವ್ದಿರ್ಬೇಕು? ತಮ್ಮ ಮನೆಗಳಲ್ಲಿ ಮಾಡಿದಾಗ ಓಕೆ, ಸರಿ, ಆದ್ರೆ ಆಚೆ ಮಾಡಿದಾಗ ಈ ಓಪನ್ ಅಲ್ಲೇನೆ ಇಲ್ಲೇನೆ ಏನು ಬಹಿರಂಗವಾಗಿನೇ ಕನ್ನಡವನ್ನ ಧೂಳಿಪಟ ಮಾಡ್ತಾ ಇರೋದು ಯಾವ ಕಾರಣಗಳಿಂದ ಇದು? ಇದನ್ನ ನಾವು ಸಹಿಸ್ಕೊಳ್ಬೋದು? ಯೋಚನೆ ಮಾಡಿ. ಇಲ್ಲಿ ನೋಡಿ, ಈ ಕಡೆ ಕೇವಲ ಹಿಂದಿಯಲ್ಲಿ ಹಾಕಿದ್ದಾರೆ, ಹಿಂದಿಯಲ್ಲಿ ಹಾಕಿದ್ದಾರೆ. ಯಾರನ್ನಾಗ ರಂಜಿಸಕ್ಕೋ, ಯಾರನ್ನೋ ತೃಪ್ತಿ ಪಡಿಸೋದಕ್ಕೋ ಈ ಕೆಲಸವನ್ನು ಯಾಕೆ ಮಾಡ್ತಾರೆ?
ಕನ್ನಡಕ್ಕೆ ಇವರು ಆದ್ಯತೆ ಕೊಡೋದಿಲ್ವೇ? ಕೇವಲ ಇವ್ರಿಗೆ ಕೇವಲ ಮತಗಳು ಬೇಕಷ್ಟೇ. ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಮತಗಳು ಬರುತ್ತೆ. ಮತಗಳು ಬರೋದ್ರಿಂದಾನೇ ಅಲ್ಲಿ ಓಟ್ ಬಂದ್ರೆ ಏನಾದ್ರೂ ಮಾಡಿದ್ರು ಕೂಡ ಮಾಡ್ತಾರೆ. ಮೊನ್ನೆ ನಾನು ಒಂದು ನೀವೆಲ್ಲ ನೋಡಿರ್ಬೋದು, ಅಮಿತ್ ಶಾ ಮತ್ತು ಈ ಮಾಧ್ಯಮದಾರರು ಅಮಿತ್ ಶಾನ ಕಾಲ್ ಮುಟ್ತಾ ಇರೋದು, ಕಾಲ್ಗೆ ನಮಸ್ಕಾರ ಹೊಡಿತಿರೋದು. ಹಾಗೆ ಇಲ್ಲಿ ಕೂಡ ಈ ಅರವಿಂದ ಲಿಂಬಾವಳಿ ಶಾಸಕಿ ಮತ್ತು ಇನ್ನಿತರ ನಾಯಕರುಗಳು, ಸಂಸದರು ಸೇರಿ ಯಾವ ರೀತಿ ಕೇವಲ ಕನ್ನಡ ಭಾಷೆಯನ್ನ ಯಾವ ರೀತಿಗೆ ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ನೋಡಿ. ನಿಮಗೆ ಕಾಣ್ತಾ ಇದೆ, ಹತ್ರ ತೋರಿಸ್ತೀನಿ, ಸ್ವಲ್ಪ ಬ್ರೈಟ್ ಮಾಡ್ತೀನಿ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತದೆ ನೋಡಿ. ಇಲ್ಲಿ ಒಂದೇ ಲೈನ್ ಮಾತ್ರ, ಒಂದೇ ಒಂದು ಸಾಲ್ ಮಾತ್ರ ಕನ್ನಡದಲ್ಲಿದೆ, ಮಿಕ್ಕವೆಲ್ಲವೂ ಹಿಂದಿಯಲ್ಲಿದೆ ನೋಡಿ. ಅಲ್ಲೂ ಅಷ್ಟೇ, ಆ ಕಡೆನೂ ಅಷ್ಟೇ ನೋಡಿ. ಕನ್ನಡ ಭಾಷೆಯನ್ನ ಯಾವ ರೀತಿಗೆ ಇವರು ತೆಗೆದುಕೊಂಡು ಹೋಗಿದ್ದಾರೆ ನೋಡಿ. ಇವರೆಲ್ಲ ಶಾಸಕರು, ಇವರೆಲ್ಲ ಸಂಸದರು, ಇವರೆಲ್ಲ ಇನ್ನೇನೋ ಗೊತ್ತಿಲ್ಲ, ಯಾರು ಮಾಜಿ ಕಾರ್ಪೊರೇಟರ್ಗಳಾಗಿದ್ದಾರೆ, ಮಾಜಿ ಹಲವಾರು ಸಹಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದವರು ಇವರೆಲ್ಲಾನು ಪುಣ್ಯಾತ್ಮರುಗಳು. ಆದರೆ ಕನ್ನಡ ಭಾಷೆಗೆ ಎಷ್ಟೆಲ್ಲ ಇವರು ಆದ್ಯತೆ ಕೊಡ್ತಾರೆ ಎಂಬುದನ್ನ ಈ ಕನ್ನಡ ರಾಜ್ಯದಲ್ಲಿ ನಾವು ಕನ್ನಡ ರಾಜ್ಯದಲ್ಲಿ ನೋಡ್ಬೋದು. ಒಂದು ಎಲ್ಲರೂ ತಿಳ್ಕೊಬೇಕು, ನಾವು ಕನ್ನಡ ಭಾಷೆಯನ್ನ ಮಾತನಾಡೋದಾದ್ರೆ, ಕನ್ನಡ ಭಾಷೆಯನ್ನೇ ಉಪಯೋಗಿಸೋದಾದ್ರೆ ಬೇರೆಯವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಇಲ್ಲಿ ಕೇವಲ ಹಣಕ್ಕೋಸ್ಕರ, ಮತಗಳಿಗೋಸ್ಕರ ನೀವು ತಮ್ಮ ಭಾಷೆಯನ್ನೇ, ತಮ್ಮ ಏನು ಕನ್ನಡ ತಾಯಿಯನ್ನೇ ಈ ಇದಕ್ಕೆ ಬೇರೆ ಭಾಷೆಗೆ ಅಡವಿಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಯೋಚನೆ ಮಾಡಿ ನೋಡಿ. ಇಲ್ಲೆಲ್ಲ ಇದು ಹೂಡಿ ವೃತ್ತ ಆಗುತ್ತೆ, ಇಲ್ಲೆಲ್ಲ ಕಾಣ್ಬೋದು ನೀವು. ಇದು ಹೂಡಿ ವೃತ್ತ. ಹೂಡಿ ವೃತ್ತದಲ್ಲಿ ಇಂತಹ ಮುಖ್ಯವಾದ ಸ್ಥಳದಲ್ಲೇ ಈ ತರ ಒಂದು ಬೋರ್ಡ್ ಎದ್ದು ಕಾಣ್ತಾ ಇದೆ. ಅದು ಕನ್ನಡ ರಾಜ್ಯೋತ್ಸವದ ದಿನದಲ್ಲಿ, ಕನ್ನಡ ಹುಟ್ಟಿದ ದಿನದಲ್ಲಿ ಈ ರೀತಿ ಬೋರ್ಡ್ ಅನ್ನ ಹಿಂದಿಯಲ್ಲಿ ಹಾಕೊಂಡು ಮಾಡ್ತಾರೆ. ಏನಪ್ಪ ಬಾಯ್ಲಿ, ಹಲೋ, ನೀವು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ರಿ. ಕಾಣ್ತಾ ಇದೆಯಾ ನಿಮ್ಗೆ? ಕಾಣ್ತಾ ಇದೆಯಾ? ಕೇವಲ ಹಿಂದಿಯಲ್ಲಿ ಈ ಬೋರ್ಡ್ಗಳೆಲ್ಲ ಹಿಂದಿಯಲ್ಲಿದೆ. ಯಾವ ರೀತಿ ಸಹಕರಿಸ್ತೀರಾ, ಯಾವ ರೀತಿ ವೋಟ್ ಮಾಡ್ತೀರಾ ಇಂಥವ್ರಿಗೆ? ಮಹದೇವಪುರದ ಎಲ್ಲ ಮತದಾರ ಬಂಧುಗಳು ಇದನ್ನು ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇಲ್ಲಿ ಬರುವಂತಹ ವಲಸಿಗರಿಗೆ ಮಣೆ ಹಾಕೋದಾದ್ರೆ ಯಾವ ರೀತಿ ಸರಿ? ವಲಸಿಗರು ನಾಳೆ ಅವ್ರ ಹೆಚ್ಚಿನ ಸಂಖ್ಯೆ ಆಗ್ಬಿಟ್ರು, ಸೊ ಅವರ ಭಾಷೆ ಮುಖ್ಯ ಭಾಷೆ ಆಗುತ್ತಾ? ಇಂಥ ಘಟನೆಗಳು, ಇಂತಹ ಭಾಷೆಗಳನ್ನ ನಾವು ಸಹಕರಿಸಿ ಅದನ್ನ ಪ್ರೋತ್ಸಾಹಿಸಿದ್ರೆ ಮಾತ್ರ ಇಲ್ಲಿ ನಮ್ಮ ಕನ್ನಡ ಉಳಿಯೋದಿಲ್ಲ.
ಯಾವ ರೀತಿ ನಮ್ಮ ಕನ್ನಡ ಉಳಿಯುತ್ತೆ ಇಲ್ಲಿ ನೋಡಿ, ನಿಮ್ಗೆ ಕಾಣ್ತಾ ಇದೆ. 20ನೇ ವರ್ಷದ ಛಟ್ ಪೂಜಾ ಅಂತ ಒಂದೇ ಒಂದು ಲೈನ್ ಇದೆ, ಮಿಕ್ಕಿದ್ದೆಲ್ಲ ಕನ್ನಡದಲ್ಲಿದೆ, ಒಂದೇ ಒಂದು ಸಾಲು. ನಾವೇ ಅವ್ರಿಗೆ ಮಣೆ ಹಾಕೊಂಡು ನಾವೇ ಇದನ್ನ ಬೇರೆ ಭಾಷೆಯನ್ನು ತೋರಿಸ್ತಾ ಇದ್ರೆ ಯಾವ ರೀತಿ ಇದು ಯೋಚನೆ ಮಾಡಿ. ಸೊ ಹಾಗಾಗಿ ಬಂಧುಗಳೇ, ಇದು ಕೇವಲ ಮತಗಳಿಗೋಸ್ಕರ ಎಂತ ಸ್ಥಾನಕ್ಕೂ ಎಂಥದಕ್ಕೂ ಎಳಿತಾರೆ ಈ ಅರವಿಂದ್ ಲಿಂಬಾವಳಿ ಅವರು. ಇದು ಕಣ್ಣಿಗೆ ನಿಮ್ಗೆ ಕಾಣಿಸ್ತಾ ಇದೆ. ಇಂತಹ ಭಾಷೆ ವಿರೋಧಿಗಳಿಗೆ ಮಹದೇವಪುರದ ಮತ ಬಾಂಧವರು ಇನ್ನೊಮ್ಮೆ ವೋಟ್ ಮಾಡಬಾರ್ದು, ಮತ ಹಾಕಬಾರ್ದು. ಇವರೆಲ್ಲ ಕೇವಲ ಮತಗೋಸ್ಕರ ಶಾಸಕರಾಗಿದ್ದಾರೆ ಹೊರತು ಬೇರೆ ಯಾವುದಕ್ಕೂ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ನೀವು ಒಂದು ಪಾಠ ಕಲಿಸ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕನ್ನಡಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ಈಗ ನಾವೇ ಉಪಯೋಗಿಸ್ತಾ ಹೋದ್ರೆ ಈ ಯಾವ ರೀತಿಯಲ್ಲಿ ಕನ್ನಡ ಉಳಿಯುತ್ತೆ? ಬೆಳಗ್ಗೆ ನಾನು ಮೂಕ್ನಳ್ಳಿ ಅವರ ಮಾತುಗಳನ್ನ ಕೇಳ್ತಾ ಇದ್ದೆ. ನಾವು ಏರಬಾರ್ದು, ಆದ್ರೆ ಪ್ರೀತಿಯಿಂದ ಎಲ್ಲರಿಗೂ ಹೇಳ್ಕೊಡ್ಬೇಕು. ಇಲ್ಲಿ ನಾವು ಏನ್ ಹೇಳ್ಕೊಡ್ತಾ ಇದೀವಿ? ಹಿಂದಿ ಭಾಷೆಯನ್ನು ಹೇಳ್ಕೊಡ್ತಾ ಇದೀವಾ? ಇಲ್ಲಿರುವಂಥ ಮುಖಂಡರುಗಳು ಯೋಚನೆ ಮಾಡಬೇಕು. ಕೇವಲ ಮತಕ್ಕೋಸ್ಕರ ತಮ್ಮ ಭಾಷೆಯನ್ನೇ, ತಮ್ಮ ತಾಯಿಯನ್ನೇ ತಾಯಿ ಭಾಷೆಯನ್ನೇ ಮಾರ್ಕೊಳ್ಳೋದಾದ್ರೆ ಯಾವ ರೀತಿ? ಇವತ್ತು ತಾಯಿ ಭಾಷೆಯನ್ನ ಮಾರ್ತೀವಿ, ನಾಳೆ ಇನ್ನೇನ್ ಮಾರ್ತೀವಿ ನಾವು? ಎಲ್ಲರೂ ಯೋಚನೆ ಮಾಡುವಂತಹ ವಿಷಯ. ಕನ್ನಡ ನಾಡು, ಕನ್ನಡ ಭಾಷೆ ಹುಟ್ಟಿದ ದಿನ ಇವತ್ತು. ಕರ್ನಾಟಕ ಹುಟ್ಟಿದ ಹಬ್ಬ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ, ಕನ್ನಡ ಭಾಷೆಯನ್ನು ಆಡುವ ರಾಜ್ಯ ಅಂತ ಹೆಸರಿಟ್ಟಂತಹ ದಿನದಲ್ಲಿ ಇಂತಹ ಪೋಸ್ಟರ್ಗಳು, ಇಂತಹ ಬೋರ್ಡ್ಗಳು ನಮಗೆ ಕಾಣಸಿಗುತ್ತೆ ಅಂತಂದ್ರೆ ಯೋಚನೆ ಮಾಡಿ. ಇಲ್ಲೆಲ್ಲಿಗೆ ಇವರೆಲ್ಲ ತಲುಪ್ತಾರೆ. ದಯವಿಟ್ಟು ಮಹದೇವಪುರ ಭಾಗದ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯವರು ಯಾವ ಮಟ್ಟಕ್ಕೆ ಬೇಕಾದ್ರೆ ಎಳೀತಾರೆ. ಇಲ್ಲೇ ಕಾಣ್ತಾ ಇದೆ. ಕೆಲವರು ಮತಗಳಿಗೋಸ್ಕರ ಹಣ, ಎಂಡ, ಲಿಕ್ಕರ್, ಕುಕ್ಕರ್ ಕೊಡ್ತಾರೆ. ಇನ್ ಕೆಲವರು ಗಣಿ ಮಾಡಕ್ ಹೋಗಿ ಹಿಂದೂಗಳ ದೇವಸ್ಥಾನ ಹೊಡೆದ, ಬಾಂಬ್ ಇಟ್ಟು ಹೊಡೆದವರು ಈ ಬಿಜೆಪಿಯವರು. ಸೊ ಹಾಗಾಗಿ ಏನಕ್ಕಾದ್ರೂ ಎಂಥದಕ್ಕಾದ್ರೂ ಇವರು ತಲುಪ್ತಾರೆ ಮತಗಳಿಗೋಸ್ಕರ ಅಷ್ಟೇ. ಮತ ಬಂದ್ರೆ ಸಾಕು, ಅದು ಎಂತ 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 ಮಟ್ಟಕ್ಕೂ ತಲುಪ್ತಾರೆ. ವಲಸಿಗರ ಬೂಟ್ ಕೂಡ ನಗ್ತಾರೆ. ಅಂತ ಸಮಯ ಬಂದ್ರು ಓಟ್ ಹಾಕಿ ಸಾಕು, ನಾವು ನಿಮ್ ಬೂಟ್ ನಗ್ತೀವಿ ಅಂತಹ ಹೇಳುವಂತ ಸ್ಥಿತಿ ಇದು. ಸೊ ಬಿಜೆಪಿ ಮುಖಂಡರುಗಳು ಯಾರು ನೋಡ್ತೀರಾ, ನೀವು ಹಿಂದಿಯ ಬೂಟ್ ನಗ್ತಾ ಇದ್ದೀರಾ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಿ, ಹಿಂದಿ ಭಾಷೆಯ ಬೂಟ್ ನಗ್ತಾ ಇದ್ದೀರಾ ಕೇವಲ ಮತಕ್ಕೋಸ್ಕರ. ಅದು ಯಾರಾದ್ರಾಗ್ಲಿ, ನೀವು ಯಾರ್ಯಾರು ಇಲ್ಲಿದ್ದೀರೋ ನೀವೆಲ್ಲ ಸೇರ್ಕೊಂಡು ಹಿಂದಿ ಭಾಷೆಗೆ ಆದ್ಯತೆ ನೀಡಿ ಹಿಂದಿ ಭಾಷೆಯನ್ನ ಮೊನ್ನೆ ಅಮಿತ್ ಶಾನ ಬೂಟ್ ನಗ್ತಾ ಇದ್ದೀರಲ್ಲ ಮಾಧ್ಯಮದವರು, ಹಾಗೆ ನೀವು ಕೂಡ ಹಿಂದಿ ಭಾಷೆಯ ಬೂಟ್ ನಗ್ತಾ ಇದ್ದೀರಾ.
ಶಾಸಕಿ ಮತ್ತು ಮಾಜಿ ಶಾಸಕರಂತೂ ನಮ್ಮನ್ನೆಲ್ಲ ಮಾರಾಕ್ಬಿಟ್ಟಿದ್ದಾರೆ. ಸೊ ಈಗ ನೀವೆಲ್ಲ ಸೇರಿಕೊಂಡು ಹಿಂದಿ ಭಾಷೆಗೆ ನಮ್ಮನ್ನು ಮಾರಾಕ್ತಿದ್ದಾರೆ. ಇಂಥ ಬೋರ್ಡ್ಗಳನ್ನ ಹಾಕಿ ಯಾವ ರೀತಿ ನೀವು ಎಲ್ಲರಿಗೂ ಹೇಳ್ತಾ ಇದ್ದೀರಾ ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ? ಯಾವ ಯಾವ ಭಾಷೆಯಲ್ಲಿ ಹೇಳ್ತೀರಾ? ಯಾವ ಬಾಯಲ್ಲಿ ಹೇಳ್ತೀರಾ? ಯೋಚನೆ ಮಾಡಿ ದಯವಿಟ್ಟು ಬಂಧುಗಳೇ. ಮಹದೇವಪುರದ ಅದು ಹೂಡಿ ಭಾಗದಲ್ಲಿ ಇನ್ನೆಲ್ಲೆಲ್ಲ ಮಾಡಿದಾರೋ, ಇಂತಹ ಬೋರ್ಡ್ಗಳನ್ನ ಹಾಕೊಂಡಿದ್ದೀರೋ, ನಿಮ್ಗೆಲ್ಲ ಧಿಕ್ಕಾರವಿರಲಿ. ಕನ್ನಡ ಭಾಷೆಯನ್ನು ಧಿಕ್ಕರಿಸಿ, ಕನ್ನಡ ಭಾಷೆಗೆ ಆದ್ಯತೆ ಕೊಡದೆ, ಆ ಕನ್ನಡ ಭಾಷೆಗೆ ನೀವೆಲ್ಲ ಇಂತಹ ಬೋರ್ಡ್ಗಳು ಹಾಕ್ತೀರ ಅಂತ ಹೇಳಿದ್ರೆ ನಮ್ಮ ಭಾಷೆನೂ ಬೇರೆ ಇರ್ತವೆ. ಹೌದು, ನಮ್ಮ ಭಾಷೆ ನಮ್ಮ ಮನೆಯಲ್ಲಿ ಮಾತಾಡ್ತೀವಿ. ಆದರೆ ಕನ್ನಡ ನಾಡಿಗೆ, ಕನ್ನಡ ತಾಯಿಗೆ ದ್ರೋಹ ಬಗೆದವರಲ್ಲ ಇವತ್ತು ಬಗೆದವರಲ್ಲ, ಒಂದಲ್ಲ ಒಂದಿನ ಪ್ರಕೃತಿ ನಿಮಗೆ ಪಾಠ ಕಲಿಸುತ್ತೆ. ಸೊ ಅಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಿಮಗೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ನಮ್ಮ ಈ ನೇರ ಪ್ರಸಾರ ಮುಕ್ತಾಯ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಶುಭಾಶಯಗಳು. ನಮಸ್ಕಾರ.